ಹಳಿಯಾಳದ ಸರ್ಕಾರಿ ಕಾರ್ಖಾನೆಯ ಮಾಲಿನ್ಯದಿಂದ ಸಾಕಷ್ಟು ತೊಂದರೆ ಉಂಟಾಗುತ್ತಿದೆ. ಕಾರ್ಖಾನೆಯವರು ಮಾಲಿನ್ಯ ನಿಯಂತ್ರಣಕ್ಕೆ ಕ್ರಮವಹಿಸುತ್ತಿಲ್ಲ. ಇದೇ ರೀತಿ ನಿರ್ಲಕ್ಷ್ಯ ವಹಿಸಿದರೆ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ದಲಿತ ಸಂರಕ್ಷಕ ಸಮಿತಿ ಜಿಲ್ಲಾಧ್ಯಕ್ಷ ಹನುಮಂತ್ ಹರಿಜನ್ ಎಚ್ಚರಿಸಿದರು.
ಅವರು ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಹೊಗೆ, ಧೂಳು, ವಾಸನೆಯಿಂದ ಸಮಸ್ಯೆ ಉಂಟಾಗುತ್ತಿದೆ. ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಗೆ ದೂರು ನೀಡಿದರೂ ಪ್ರಯೋಜನವಾಗುತ್ತಿಲ್ಲ. ಸಾರ್ವಜನಿಕರ ಆರೋಗ್ಯದ ಮೇಲೆ ಕಾರ್ಖಾನೆಯವರಿಗೆ ಯಾವುದೇ ಕಾಳಜಿ ಇಲ್ಲ ಎಂದು ದೂರಿದರು. ಸರ್ಕಾರಿ ಇಲಾಖೆಯ ಅಧಿಕಾರಿಗಳ ಬಗ್ಗೆ ಮಾಹಿತಿ ಹಕ್ಕು ಅಡಿಯಲ್ಲಿ ಮಾಹಿತಿ ಕೇಳಿದರೆ ಸುಳ್ಳು ಪ್ರಕರಣ ದಾಖಲು ಮಾಡಲಾಗುತ್ತಿದೆ. ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆಯಾಗಬೇಕು ಎಂದು ಕೊಂಡರೆ ಅದಕ್ಕೆ ಅವಕಾಶ ಸಿಗುತ್ತಿಲ್ಲ. ಮಾಹಿತಿ ಕೇಳಿದವರ ಮೇಲೆ ಸುಳ್ಳು ಪ್ರಕರಣ ದಾಖಲಿಸುವುದು, ದೂರು ನೀಡುವುದು, ಸುಳ್ಳು ಆರೋಪ ಮಾಡುವುದು ಮಾಡುತ್ತಿದ್ದಾರೆ ಎಂದರು.
ಇಂದ ಸಾಕಷ್ಟು ಹೊಗೆ, ಬೂದಿ, ವಾಸನೆ, ಧೂಳು ಇದರಿಂದ ಸಾರ್ವಜನಿಕರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಈಗಾಗಲೇ ಪರಿಸರ ಮತ್ತು ವಾಯು ಮಾಲಿನ್ಯ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅವರು ಅದು ಯಾವುದೇ ರೀತಿ ಕ್ರಮ ಕೈಗೊಳ್ಳಿಲ್ಲ. ಸಾಕಷ್ಟು ತೊಂದರೆಗಳು ಕೊಡ್ತಾ ಇದೆ. ಅದರಿಂದ ಸಾರ್ವಜನಿಕರಿಗೂ ಕೂಡ ತುಂಬಾ ತೊಂದರೆ ಆಗ್ತಿದೆ. ನಾವು ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ಕೆಲಸ ಮಾಡಿದ್ರು ಅಲ್ಲೇ ಜೀವನ ಮಾಡ್ಬೇಕಾಗಿತ್ತು, ಜೀವನ ಮಾಡ್ತಾ ಇದ್ದೀವಿ. ಅಂತ ಸಮಯದಲ್ಲಿ ಸಕ್ಕರೆ ಕಾರ್ಖಾನೆಯವರು ಯಾವುದೇ ರೀತಿ ಸಾರ್ವಜನಿಕರಿಗೆ ಒಂದು ಯಾವುದೋ ಒಂಥರ ಅವರಿಂದ CSR fund ಇಟ್ಟಿದೆ, ಸಾಕಷ್ಟೆಲ್ಲ ಇದೆ. ಅವ್ರು ಯಾವುದೇ ರೀತಿ ಕ್ರಮ ಕೈಗೊಳ್ಳಲ್ಲ. ಅವ್ರಿಗೆ ಬೇಕಾಗಿರೋದು ಬರೀ ದುಡ್ಡು, ಅವ್ರ ಕಾರ್ಖಾನೆ ಬೆಳಿಬೇಕಾಗಿರೋದು ಅಷ್ಟೇ ಕೆಲಸ. ಸಾರ್ವಜನಿಕರದ ಆರೋಗ್ಯ ಬಗ್ಗೆ ಯಾವುದೇ ರೀತಿಯಿಂದ ಅವರಿಗೆ ಕಾಳಜಿ ಇಲ್ಲ ಆರೋಗ್ಯದ ಬಗ್ಗೆ. ಅದಕ್ಕಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಲು ಬಂದಿದ್ದೀವಿ. ಸಕ್ಕರೆ ಕಾರ್ಖಾನೆಯ ವಿರುದ್ಧವಾಗಿ ಅವ್ರನ್ನ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದವರಿಗೆ ಹೊಗೆ, ಬೂದಿ, ವಾಸನೆ, ಧೂಳು ಇದನ್ನೆಲ್ಲ ಬಂದ್ ಮಾಡಬೇಕು. ಬಂದ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಸಕ್ಕರೆ ಕಾರ್ಖಾನೆಗೆ ಮುತ್ತಿಗೆ ಹಾಕಿ ಬಂದ್ ಮಾಡೋಕ್ಕೂ ರೆಡಿ ಇದೀವಿ ನಾವು. ಸರ್ಕಾರಿ ಇಲಾಖೆಯಲ್ಲಿ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಗಳು ನಡೆಸುತ್ತಿರುವಂತಹ ಭ್ರಷ್ಟಾಚಾರದ ಬಗ್ಗೆ ಮಾಹಿತಿ ಹಕ್ಕು ಕಾರ್ಯಕರ್ತರಾದ ಎಲ್ಲ RTIನಲ್ಲಿ ಅರ್ಜಿ ಕೇಳಿದಾಗ ಅವರು ಮಾಹಿತಿ ಹಕ್ಕು ಕಾರ್ಯಕರ್ತರನ್ನ ತುಳಿಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಸ್ಥಳೀಯ ಠಾಣೆಗಳಲ್ಲಿ ಕಂಪ್ಲೇಂಟ್ ಮಾಡೋದು, ಅವ್ರ ಮೇಲೆ ಏನಾದರೂ ಒಂದು ಸುಳ್ಳು ಕೇಸ್ ಹಾಕೋದು, ಆ ದಾಖಲೆಗಳನ್ನ ನಾಶಪಡಿಸೋದು, ಈ ರೀತಿಯಾಗಿ ಅವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ.
ಹೋಯ್ನಿ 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 ಫೋನ್ ಮಾಡೋದು ಅಂತ
ಅದಕ್ಕಾಗಿ ನಾವು ಇವತ್ತು ಜಿಲ್ಲಾಧಿಕಾರಿ ಹಾಗೂ ಮತ್ತೆ ಮಾನ್ಯ ಉತ್ತರ ಕನ್ನಡ ಜಿಲ್ಲಾ ಅಧೀಕ್ಷಕರು SP ಅವರಿಗೆ ಮನವಿ ಮಾಡಲು ಬಂದಿದ್ದೀವಿ.
ಹ್ಯಾಂಗೆ ಮಾಡೋದು? ಹೀಗೆ ಮಾಡೋದು
ಮುಂದಿನ ದಿನಗಳಲ್ಲಿ ಮಾಹಿತಿ ಹಕ್ಕು ಕಾರ್ಯಕರ್ತರ ಬಗ್ಗೆ ಯಾವುದೇ ರೀತಿಯಿಂದ ದೂರು ನೀಡಲು ಬಂದಂತ ಅಧಿಕಾರಿಗಳು ಅವ್ರ ಮೇಲೆ ಯಾವ ರೀತಿ ಇದೆ ಅವರ ದಾಖಲೆಗಳನ್ನ ಸ್ಥಳೀಯ ಕೂಲಂಕುಷವಾಗಿ ಪರಿಶೀಲಿಸಿ ಅವ್ರಿಗೆ ಮೇಲೆ ಕ್ರಮ ಕೈಗೊಳ್ಳಿ ಅಂತ ನಮ್ಮ ಉದ್ದೇಶ.
ಹುಬ್ಬಳ್ಳಿ.
ಆದರೆ ಇಲ್ಲಿ ಅಲ್ಲಿ ಈ ರೀತಿ ಆಗ್ತಾ ಇಲ್ಲ.
ಹಲೋ,
ಏನಾಗ್ತಾ ಇದೆ ಅಂದ್ರೆ ಸುಮ್ಮನೆ ಕಾರ್ಯಕರ್ತರ ಮೇಲೆ ಏನಾದ್ರೂ ಅನಾವಶ್ಯಕವಾಗಿ ಏನಾದ್ರೂ ಒಂದು ಕೇಸ್ ಮಾಡೋದು, ಕಂಪ್ಲೇಂಟ್ ಮಾಡೋದು, ಅವ್ರ ಮೇಲೆ ಇಲ್ಲದ ಸಲ್ಲದು ಆರೋಪಗಳನ್ನು ಹೊರಿಸೋದು, ಅವ್ರನ್ನ ಹತ್ತಿಕ್ಕುವಂತ ಕೆಲಸ ಮಾಡೋದು, ಇದು ಭ್ರಷ್ಟಾಧಿಕಾರಿಗಳ ಕೆಲಸ ನಡೆದಿದೆ.
ಅಂತ. ಹ್ಞೂ.
ಮಾಹಿತಿ ಹಕ್ಕು ಅಂತಂದ್ರೆ ಸರ್ಕಾರ ಮಾಹಿತಿ ಹಕ್ಕು ಕಾಯ್ದೆನ ಜಾರಿ ಮಾಡಿರೋದು ಭ್ರಷ್ಟಾಚಾರನ ನಿರ್ಮೂಲನೆ ಆಗಲಿ ಅಂತ ಹೇಳಿ.
ಕಾರ್ ಬರ್ತದೆ ಕಾರವಾರ.
ಇವತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡಬೇಕು ಅಂತಾನೆ ಇವತ್ತು ಮಾಹಿತಿ ಹಕ್ಕು ಕಾರ್ಯಕರ್ತರು ಕೂಡ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಸಾರ್ವಜನಿಕವಾಗಿ ಆಗ್ಲಿ ಅಥವಾ ಕಾನೂನು ಪ್ರಕಾರವಾಗಿ ಆಗ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ಇವತ್ತು ಅದನ್ನ ಭ್ರಷ್ಟ ಅಧಿಕಾರಿಗಳು ದುರುಪಯೋಗ ಪಡಿಸ್ಕೊಂಡು, ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು, ಸಾರ್ವಜನಿಕ ಹಣನ ದುರುಪಯೋಗ ಮಾಡಿ ಸಾಕಷ್ಟು ಲೂಟಿ ಹೊಡಿತಾ ಇದ್ದಾರೆ. ಅದನ್ನೆಲ್ಲ ತಡಿಬೇಕು ಅಂತಾನೆ ಇವತ್ತು ಈ ಕೆಲಸ ಆಗ್ತಾ ಇರೋದು.
ಗೌರವಾಧ್ಯಕ್ಷ ವಿಜಯ್ ತಲಪಾಟಿ, ಉಪಾಧ್ಯಕ್ಷ ಸಮಿತ್ ಕನ್ನೂರು, ಪ್ರಧಾನ ಕಾರ್ಯದರ್ಶಿ ರಾಮು, ಬಸವರಾಜ ಬಂಡಿವಡ್ಡರ್ ಪತ್ರಿಕಾಗೋಷ್ಠಿಯಲ್ಲಿದ್ದರು. Canara Plus News, Karwar.